ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಇಡೀ ದ್ವಿತೀಯ ಪಿ ಯು ಸಿಯ ಅಂತಿಮ ಪರೀಕ್ಷೆಗೆ ಮತ್ತು ಎಫ್ ಎ ಒನ್ಗೆ ಕೇಳುವಂತಹ ಬುದ್ಧ ಮತ್ತು ಆತನ ಜೀವನ ಮತ್ತು ಆತ ಬೋಧಿಸಿದ ಬೋಧನೆಗಳ ಬಗ್ಗೆ ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ.
ಪ್ರೀತಿಯ ವಿದ್ಯಾರ್ಥಿಗಳೇ, ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಬರೆಯುವಾಗ ಪೀಠಿಕೆಯನ್ನು ಅದ್ಭುತವಾಗಿ, ಅರ್ಥಪೂರ್ಣವಾಗಿ, ವ್ಯಾಲ್ಯುವೇಟರ್ನ ಗಮನವನ್ನು ಕೇಂದ್ರೀಕರಿಸುವಂತೆ ಬರೆಯುವುದು ವಿದ್ಯಾರ್ಥಿಗಳ ಮೂಲ ಲಕ್ಷಣವಾಗಿರುತ್ತದೆ. ಹಾಗಾಗಿ ನಾವು ಪೀಠಿಕೆಯನ್ನು ಮೊದಲು ತಿಳಿದುಕೊಳ್ಳೋಣ.
ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ ಭಾರತೀಯ ಸಮಾಜದಲ್ಲಿ ಮನೆ ಮಾಡಿದ್ದ ಧಾರ್ಮಿಕ ಮತ್ತು ಸಾಮಾಜಿಕ ಶೋಷಣೆ ವಿರುದ್ಧ ಪ್ರತಿಭಟನೆಯನ್ನು ಕಾಣಲಾಯಿತು. ಇಂತಹ ಸಂದರ್ಭದಲ್ಲಿ ಜಾತಿಗಳ ವಿರುದ್ಧ, ಅನ್ಯಾಯಗಳ ವಿರುದ್ಧ, ಕಠಿಣ ಆಚರಣೆಗಳ ವಿರುದ್ಧ ಹೋರಾಡಲಾಯಿತು. ಇಂತಹ ಸಂದರ್ಭದಲ್ಲಿ ಹುಟ್ಟಿದ ಮಹಾನ್ ಚೇತನವೇ ಅದು ಗೌತಮ ಬುದ್ಧ.
ಪೀಠಿಕೆಯ ನಂತರ ಅದನ್ನು ಅರ್ಥೈಸಿಕೊಂಡ ನಂತರ ನಾವು ಮೊದಲು ಮಾಡಬೇಕಾದ ಕಾರ್ಯವೇ ಗೌತಮ ಬುದ್ಧನ ಜೀವನವನ್ನು ಅರ್ಥ ಮಾಡಿಕೊಳ್ಳುವುದು. ನಿಮಗೆ ಗೊತ್ತಿರಲಿ ವಿದ್ಯಾರ್ಥಿಗಳಿಗೆ, ಗೌತಮ ಬುದ್ಧನ ಜೀವನ ಹೇಗಿತ್ತು, ಆತನ ಪ್ರಾರಂಭದ ಜೀವನವನ್ನು ಆತ ಹೇಗೆ ಕಳೆದ, ಆತನ ತಂದೆ ತಾಯಿ ಯಾರು, ಆತನ ಮಡದಿ ಯಾರು, ಆತ ರಾಜವೈಭವದ ಜೀವನ ಏನಾದರೂ ಕಳೆದಿದ್ನ, ಈ ರೀತಿ ಇನ್ಫಾರ್ಮೇಷನ್ಗಳನ್ನು ನಾವು ಗೌತಮ ಬುದ್ಧನ ಜೀವನದಲ್ಲಿ ನಾವು ಅದನ್ನು ಆ್ಯಡ್ ಮಾಡುವ ಪ್ರಯತ್ನ ಮಾಡಬೇಕಾಗತ್ತೆ. ಇದನ್ನು ಬರೆಯುವ ವಿಧಾನ ಕೂಡ ಬಹಳ ಮುಖ್ಯ ಆಗಿರುತ್ತೆ ವಿದ್ಯಾರ್ಥಿಗಳೇ. ಇದು ಕೂಡ ನಮ್ಮ ಅಂಕಗಳನ್ನು ಜಾಸ್ತಿ ಮಾಡುವ ಪ್ರಕ್ರಿಯೆಯಲ್ಲಿ ಬಹುಪಾಲು ನಮಗೆ ಸಹಾಯವನ್ನು ಮಾಡುತ್ತೆ.
ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಬುದ್ಧನ ಜೀವನ ಹೇಗಿತ್ತು, ಆತನ ಜೀವನದ ಸಾರಾಂಶವನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಬೌದ್ಧ ಧರ್ಮದ ಸ್ಥಾಪಕನಾದ ಗೌತಮ ಬುದ್ಧನು ಕ್ರಿಸ್ತ ಶಕ ಐನೂರ ಅರವತ್ತ ಮೂರರಲ್ಲಿ ಈಗಿನ ನೇಪಾಳ ಬಳಿಯ ಲುಂಬಿನಿ ವನದಲ್ಲಿ ಈತನ ಜನನ ಆಗುತ್ತೆ. ಈತನ ಮೂಲ ಹೆಸರು ಸಿದ್ಧಾರ್ಥ ಎಂದು ಕರೆಯಲಾಗ್ತಾ ಇತ್ತು. ಈತನ ತಂದೆ ರಾಜ ಶುದ್ಧೋಧನ. ಕಪಿಲವಸ್ತು ಶಾಕ್ಯ ಕುಲದ ಮುಖಂಡನಾಗಿದ್ದ ಈತ ತನ್ನ ರಾಣಿಯಾದ ಮಾಯಾದೇವಿಯನ್ನ ಈತ ಮದುವೆಯಾಗಿರ್ತಾನೆ. ಇವರಿಬ್ಬರ ಮುದ್ದಿನ ಮಗನೇ ಗೌತಮ ಬುದ್ಧ ಎಂದು ಕರೆಸಿಕೊಂಡ ಸಿದ್ಧಾರ್ಥ. ಸಿದ್ಧಾರ್ಥ ಏಳು ದಿನಗಳ ಮಗುವಿದ್ದಾಗಲೇ ಮಾಯಾದೇವಿಯನ್ನು ಕಳೆದುಕೊಂಡಿರುತ್ತಾನೆ. ಆದ್ದರಿಂದ ಅವನ ಚಿಕ್ಕಮ್ಮನಾದ ಮಹಾಪ್ರಜಾಪತಿ ಗೌತಮಿ ಅವಳನ್ನು ಪೋಷಿಸುವ ಕೆಲಸ ಮಾಡಿರ್ತಾಳೆ. ಜೊತೆಗೆ ಸಿದ್ಧಾರ್ಥನನ್ನು ಅತ್ಯಂತ ಸುಖ ಭೋಗದಲ್ಲಿ ಬೆಳೆಸುವ ಕೆಲಸ ಆಗಿರುತ್ತೆ. ಸಿದ್ಧಾರ್ಥನಿಗೆ ಹದಿನಾರನೇ ವಯಸ್ಸಿನಲ್ಲಿ ಯಶೋಧರಳೊಂದಿಗೆ ಮದುವೆ ಮಾಡುವ ಕೆಲಸ ಆಗಿರುತ್ತೆ. ಜೊತೆಗೆ ಸಿದ್ಧಾರ್ಥನಿಗೆ ರಾಹುಲ ಎಂಬ ಗಂಡು ಮಗು ಕೂಡ ಇರುತ್ತದೆ.
ಹೀಗೆ ಬಾಲ್ಯದಿಂದಲೂ ಅತ್ಯಂತ ಸುಖ ವೈಭವದ ಜೀವನವನ್ನು ಕಂಡಂಥ ಸಿದ್ಧಾರ್ಥನಿಗೆ ಜಾತಕ ಕಥೆಗಳು ಬೇರೆ ರೀತಿಯ ಸುದ್ದಿಯನ್ನು ನಮಗೆ ತಿಳಿಸುವ ಪ್ರಯತ್ನ ಮಾಡುತ್ತವೆ. ನಿಮ್ಗೆ ನೆನಪಿರಲಿ ವಿದ್ಯಾರ್ಥಿಗಳೇ, ಜಾತಕ ಕಥೆಗಳ ಪ್ರಕಾರ ಸಿದ್ಧಾರ್ಥ ತನ್ನ ಸೇವಕನಾದ ಚೆನ್ನನೊಡನೆ ಅರಮನೆಯಿಂದ ಹೊರ ಹೊರಟಾಗ ಒಬ್ಬ ವೃದ್ಧ, ಒಬ್ಬ ರೋಗಿ, ಒಬ್ಬ ಶವಯಾತ್ರೆ, ಒಬ್ಬ ಸನ್ಯಾಸಿನಿಯನ್ನು ಕಾಣುವ ದೃಶ್ಯಗಳು ಅವನ ಕಣ್ಣ ಮುಂದೆ ಬೀಳುತ್ತವೆ.
ಮೊದಲ ಮೂರು ದೃಶ್ಯಗಳು ಸಿದ್ಧಾರ್ಥನ ಕೇವಲ ನೋವು, ನಲಿವುಗಳು, ದುಃಖ ಇವೆಲ್ಲವನ್ನ ನೋಡಿದರೆ, ನಾಲ್ಕನೇ ದೃಶ್ಯ ಅತ್ಯಂತ ಆಳವಾದ ಪ್ರಭಾವವನ್ನು ಬೀರಿ ಒಬ್ಬ ಸನ್ಯಾಸಿಯ ಜೀವನವನ್ನು ಅವನಿಗೆ ದರ್ಶನವನ್ನು ಮಾಡಿಸಿರುತ್ತೆ. ಒಟ್ಟಾರೆಯಾಗಿ ಈ ನಾಲ್ಕು ದೃಶ್ಯಗಳು ಸಿದ್ಧಾರ್ಥನ ಜೀವನದ ಮೇಲೆ ಗಾಢವಾದ ಪ್ರಭಾವ ಬೀರುವಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರುತ್ತವೆ. ಆದ್ದರಿಂದ ಸಿದ್ಧಾರ್ಥನು ಇಡೀ ತನ್ನ ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿ ಈ ದುಃಖಕ್ಕೆ ನಿಜವಾದ ಮೂಲ ಕಾರಣ ಏನು ಅದನ್ನು ಕಂಡುಹಿಡಿಯುವ ಪ್ರಯತ್ನ ಮಾಡ್ತಾನೆ. ಹಾಗಾಗಿ ಈ ಪ್ರಯತ್ನಕ್ಕೋಸ್ಕರ ತನ್ನ ಹೆಂಡತಿ, ಮಗ, ತಂದೆ, ತಾಯಿ, ಸ್ವತಃ ಇಡೀ ರಾಜ್ಯವನ್ನು ತ್ಯಾಗ ಮಾಡುವ ನಿರ್ಧಾರಕ್ಕೆ ಸಿದ್ಧಾರ್ಥ ಬಂದಿರ್ತಾನೆ. ಆದ್ದರಿಂದ ಇತಿಹಾಸದಲ್ಲಿ ಇಂತಹ ನಿರ್ಧಾರವನ್ನು ಮಹಾಪರಿತ್ಯಾಗ ಎಂದು ಕರೆಯಲಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಗೆ ನೆನಪಿರಲಿ, ಸಿದ್ಧಾರ್ಥನು ತನ್ನ ಮಹಾಪರಿತ್ಯಾಗ ಎಂಬ ಸಂಕಲ್ಪವನ್ನು ಕೈಗೊಂಡಾಗ ಇಡೀ ಅಲೆಮಾರಿ ಜೀವನವನ್ನು ಸಾಗಿಸುವ ಕೆಲಸ ಮಾಡ್ತಾ ಇರ್ತಾನೆ. ಆಸೆಯಿಂದ ದೂರ ಇರುವ ಕೆಲಸ ಮಾಡ್ತಾ ಇರ್ತಾನೆ. ಇಡೀ ಆಸೆಯನ್ನು ದೂರ ಇರಲಿಕ್ಕೆ ಕೇವಲ ತಪಸ್ಸಿನಿಂದ, ಜ್ಞಾನದಿಂದ ಮಾತ್ರ ಸಾಧ್ಯ ಎಂದು ಆತ ತಿಳ್ಕೊಳ್ಳುವ ಪ್ರಯತ್ನ ಮಾಡಿರ್ತಾನೆ. ಅಲೆಮಾರಿ ಜೀವನವನ್ನು ಮಾಡಿದಂಥ ಸಿದ್ಧಾರ್ಥನು ತನ್ನ ಮೂವತ್ತೈದನೇ ವಯಸ್ಸಿನಲ್ಲಿ ಗಯಾದ ಆಲದ ಮರದ ಕೆಳಗೆ ಜ್ಞಾನೋದಯವನ್ನು ಪಡೆದನು. ಹಾಗಾಗಿ ನಿಮ್ಗೆ ನೆನಪಿರಲಿ ವಿದ್ಯಾರ್ಥಿಗಳಿಗೆ, ಈ ಜ್ಞಾನವನ್ನು ಪಡೆದ ಪ್ರತಿಫಲವಾಗಿ ಸಿದ್ಧಾರ್ಥನಾಗಿದ್ದ ವ್ಯಕ್ತಿ ಬುದ್ಧನಾಗಿ ಬದಲಾಗುವ ಪ್ರಕ್ರಿಯೆ ಈ ಪ್ರಕ್ರಿಯೆಯಿಂದ ಆಗುತ್ತೆ. ಸರ್, ಹಾಗಾದರೆ ಬುದ್ಧ ಎಂದರೆ ಅರ್ಥ ಏನು ಸರ್ ಎಂಬ ನಿಮ್ಮ ಪ್ರಶ್ನೆಗೆ ಉತ್ತರ ಅತ್ಯಂತ ಸೊಗಸಾದ ಉತ್ತರ, ಬುದ್ಧನೆಂದರೆ ಜ್ಞಾನವನ್ನು ಪಡೆದವನು ಎಂದರ್ಥ. ಹೀಗೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ ಸಿದ್ಧಾರ್ಥನು ಅತ್ಯಂತ ಪ್ರಬುದ್ಧ ಜ್ಞಾನವನ್ನು ಪಡೆದು ಬುದ್ಧನಾಗಿ ಬದಲಾದನು. ನಿಮ್ಗೆ ನೆನಪಿರಿ ವಿದ್ಯಾರ್ಥಿಗಳೇ, ಕೇವಲ ಬುದ್ಧನಲ್ಲದೆ ಈತನನ್ನು ತಥಾಗತನೆಂದು ಕರೆಯಲಾಗಿದೆ. ತಥಾಗತನೆಂದರೆ ಸತ್ಯವನ್ನು ಅರಿತವನು ಎಂದರ್ಥ. ಹಾಗಾಗಿ ಇವನು ಸ್ಥಾಪಿಸಿದ ಧರ್ಮವನ್ನು ಬೌದ್ಧ ಧರ್ಮ ಎಂದು ನಾವು ಇವತ್ತಿಗೂ ಕೂಡ ಕರೆಯುತ್ತೀವಿ.
ಹೀಗೆ ಸಿದ್ಧಾರ್ಥನು ಬುದ್ಧನಾಗಿ ಬದಲಾದ ಮೇಲೆ ಜಗತ್ತಿಗೆ ಸತ್ಯವನ್ನು ಹೇಳಬೇಕು, ಜ್ಞಾನವನ್ನು ಹಂಚಬೇಕನ್ನೋ ಕಾರಣಕ್ಕಾಗಿ ಇಡೀ ತನ್ನ ಜೀವನವನ್ನು ಜನರ ಕಲ್ಯಾಣಕ್ಕಾಗಿ ಮುಡುಪಾಗಿಟ್ಟಿರ್ತಾನೆ. ಹೀಗೆ ಲೋಕ ಕಲ್ಯಾಣಕ್ಕಾಗಿ ಅನೇಕ ಪ್ರದೇಶಗಳನ್ನು ಭೇಟಿ ಮಾಡುವ ಸಂದರ್ಭ ಬರುತ್ತೆ. ಇವನ ಪ್ರಥಮ ಭೇಟಿ ಬನಾರಸ್ ಸಮೀಪದ ಸಾರನಾಥ ಜಿಂಕೆವನಕ್ಕೆ ತೆರಳಿ ಅಲ್ಲಿ ತನ್ನ ಪ್ರಥಮ ಪ್ರವಚನವನ್ನು ಈತ ನೀಡುವ ಪ್ರಯತ್ನ ಮಾಡ್ತಾನೆ. ನಿಮ್ಗೆ ನೆನಪಿರಲಿ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಯನ್ನು ಒಂದು ಅಂಕದ ಪ್ರಶ್ನೆಗಳಾಗಿ ಅನೇಕ ಬಾರಿ ಕೇಳಲಾಗಿದೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟಲ್ಲಿ ನೆನಪಲ್ಲಿಟ್ಕೊಳ್ಳಿ. ಪ್ರಿಯ ವಿದ್ಯಾರ್ಥಿಗಳಿಗೆ, ನಿಮ್ಗೆ ನೆನಪಿರಲಿ, ನಾವು ಇಲ್ಲಿವರೆಗೂ ತಿಳ್ಕೊಂಡಿರೋದು ಕೇವಲ ಬುದ್ಧನ ಜೀವನವನ್ನು ಮಾತ್ರ. ನಾವೇನಾದರೂ ಪರೀಕ್ಷೆಗಳಲ್ಲಿ ಇಷ್ಟನ್ನು ಬರೆದ್ರೆ ಕೇವಲ ಐದು ಅಂಕಗಳು ಮಾತ್ರ ಬರುತ್ತೆ. ನಮ್ಗೆ ಹತ್ತು ಅಂಕಕ್ಕೆ ಹತ್ತು ಅಂಕಗಳು ಬೇಕು ಅಂದರೆ ಬುದ್ಧನ ಬೋಧನೆಗಳನ್ನು ಬರೆಯಲೇಬೇಕು. ಪ್ರಿಯ ವಿದ್ಯಾರ್ಥಿಗಳೇ, ಬುದ್ಧ ತನ್ನ ಅನುಯಾಯಿಗಳಿಗೆ ಜೀವನದ ಸನ್ಮಾರ್ಗವನ್ನು ಬೋಧಿಸುವ ಕೆಲಸ ಮಾಡಿದ್ದಾನೆ. ಇಡೀ ತನ್ನ ಬೋಧನೆಗಳನ್ನು ಇತಿಹಾಸಕಾರರು ಮೂರು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಒಂದು ನಾಲ್ಕು ಮೂಲತತ್ವಗಳು, ಎರಡನೇದು ನಾಲ್ಕು ಆರ್ಯ ಸತ್ಯಗಳು ಮತ್ತು ಅಷ್ಟಾಂಗ ಮಾರ್ಗಗಳೆಂದು ವರ್ಗೀಕರಿಸಲಾಗಿದೆ. ಬುದ್ಧ ತನ್ನ ನಾಲ್ಕು ಮೂಲ ತತ್ವಗಳಲ್ಲಿ ಮೊದಲು ಹೇಳಿರೋದು ಸತ್ಯ. ಸತ್ಯ ಅಂದರೆ ಯಾವುದೇ ಕಾರಣಕ್ಕೂ ಒಬ್ಬ ಮನುಷ್ಯ ಸುಳ್ಳನ್ನು ಹೇಳಬಾರದು, ಸತ್ಯವನ್ನು ಮಾತ್ರ ನುಡಿಬೇಕು ಅಂತ ತನ್ನ ಮೊದಲ ತತ್ವವನ್ನು ಹೇಳಿದ್ರೆ, ಎರಡನೇ ತತ್ವವಾಗಿ ಅಹಿಂಸೆಯನ್ನು ಬೋಧಿಸಿದ್ದಾನೆ. ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ನೋವನ್ನು ಉಂಟು ಮಾಡಬಾರದು, ಅಹಿಂಸೆಯನ್ನು ಫಾಲೋ ಮಾಡಬೇಕು ಅನ್ನೋದು ಬುದ್ಧನ ಥಾಟ್ ಆಗಿರುತ್ತೆ. ಆ್ಯಂಡ್ ಆಸ್ತೆ ಎಂಬ ಮೂರನೇ ತತ್ವವನ್ನು ಹೇಳ್ಕೊಟ್ಟಿದ್ದಾನೆ. ಆಸ್ತೆ ಅಂದರೆ ಮಕ್ಕಳೇ, ಇಲ್ಲಿ ಕಳ್ಳತನ ಮಾಡದಿರುವುದು ಎಂಬುದಾಗಿರುತ್ತೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ತತ್ವವನ್ನು ಆತ ಹೇಳಿರೋದು, ಪ್ರತಿಯೊಬ್ಬರೂ ತನ್ನ ಪಾವಿತ್ರ್ಯತೆಗಾಗಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಎಂದು ತನ್ನ ನಾಲ್ಕನೇ ತತ್ವವಾಗಿ ಬುದ್ಧ ಬೋಧಿಸುವುದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಬುದ್ಧ ತನ್ನ ಮೂಲ ತತ್ವಗಳನ್ನು ಹೇಳಿದ ನಂತರ ನಾಲ್ಕು ಆರ್ಯ ಸತ್ಯಗಳನ್ನು ಹೇಳಿದ್ದಾನೆ. ಎಷ್ಟು ಚೆನ್ನಾಗಿದೆ ಅಂದರೆ, ಇಡೀ ಪ್ರಪಂಚಕ್ಕೆ ಅತ್ಯಂತ ಸುಲಭ ಪದಗಳಲ್ಲಿ ಸತ್ಯವನ್ನು ಹೇಳುವ ಪ್ರಯತ್ನವನ್ನು ಈತ ಮಾಡಿದ್ದಾನೆ. ನಂಬರ್ ಒನ್, ಪ್ರಾಪಂಚಿಕ ಜೀವನ ದುಃಖಮಯವಾಗಿದೆ. ಪ್ರಾಪಂಚಿಕ ಜೀವನ ಅಂದರೆ ವಿದ್ಯಾರ್ಥಿಗಳೇ, ಸಾಂಸಾರಿಕ ಜೀವನ, ಗಂಡ ಹೆಂಡತಿ ಮಕ್ಕಳು, ಈ
ಈ ಜೀವನ ಇದೆಯಲ್ಲ, ಇದು ಅತ್ಯಂತ ದುಃಖ ಅಂತ ಬುದ್ಧ ಹೇಳಿದ್ದಾನೆ. ಜೊತೆಗೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅನ್ನೋದು ಇವನ ಬಲವಾದ ವಾದ ಆಗಿದೆ. ನೀವೇನಾದರೂ ಇಡೀ ಜೀವನದಲ್ಲಿ ದುಃಖದಿಂದ ಕೂಡಿದರೆ ಅಂದರೆ ಅದಕ್ಕೆ ಮೂಲ ಕಾರಣವೇ ಆಸೆ ಎಂಬುದು ಬುದ್ಧನ ವಾದ ಅಂತ ಕೂಡ ನಾವು ಹೇಳ್ಬೋದು. ಮತ್ತೊಂದು, ಆಸೆಯನ್ನು ಯಾವ ಮನುಷ್ಯ ನಿಗ್ರಹಿಸ್ತಾನೋ ಅವನು ಪುನರ್ಜನ್ಮದಿಂದ ಮುಕ್ತಿಯನ್ನು ಕಾಣ್ಬೋದು, ಭಗವಂತನಲ್ಲಿ ವಿಲೀನ ಆಗ್ಬೋದು ಅನ್ನೋದು ಬುದ್ಧನ ವಾದ ಆಗಿದೆ. ಮತ್ತೊಂದು ಸತ್ಯ ಆತ ಹೇಳುವ ಪ್ರಯತ್ನ ಮಾಡಿದ್ದು, ಆಸೆಯನ್ನು ಕೊನೆಗಾಣಿಸಲು ಮನುಷ್ಯ ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಆ ಅಷ್ಟಾಂಗ ಮಾರ್ಗವನ್ನು ಆತ ಅನುಸರಿಸಿದ್ದೇ ಆದಲ್ಲಿ ಅವನ ಆಸೆಯನ್ನು ಕೊನೆಗಾಣಿಸ್ಬೋದು. ಆಸೆಯನ್ನು ಕೊನೆಗಾಣಿಸಿದ್ದೇ ಆದಲ್ಲಿ ಪುನರ್ಜನ್ಮವನ್ನು ಕೊನೆಗಾಣಿಸ್ಬೋದು. ಆಸೆಯನ್ನು ಕೊನೆಗಾಣಿಸಿದ್ದೇ ಆದಲ್ಲಿ ದುಃಖವನ್ನು ಕೊನೆಗಾಣಿಸ್ಬೋದು. ಯಾವ ಮನುಷ್ಯನಿಗೆ ಈ ಸತ್ಯಗಳು ಅರ್ಥ ಆಗಿರುತ್ತೋ ಆ ಮನುಷ್ಯನ ಜೀವನ ಅತ್ಯಂತ ಉನ್ನತ ಮಟ್ಟದಲ್ಲಿ ಇರುತ್ತೆ ಎಂಬುದು ಗೌತಮ ಬುದ್ಧನ ನಿಜವಾದ ಆಶಯ ಅಂತ ನಾವಿಲ್ಲಿ ತಿಳ್ಕೊಬೋದು.
ಬುದ್ಧ ಬೋಧಿಸಿದ ಅಷ್ಟಾಂಗ ಮಾರ್ಗಗಳೆಂದರೆ ಒಳ್ಳೆಯ ನಂಬಿಕೆ, ಒಳ್ಳೆಯ ಮಾತು, ಒಳ್ಳೆಯ ಆಲೋಚನೆ, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ. ಹೀಗೆ ಹೆಸರೇ ಹೇಳುವಂತೆ ಅಷ್ಟ ಅಂದರೆ ಎಂಟು ರೀತಿಯ ಮಾರ್ಗಗಳನ್ನು ಗೌತಮ ಬುದ್ಧ ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟಿರೋದು ನಾವು ನೋಡ್ತೀವಿ. ಯಾವ ವ್ಯಕ್ತಿ ಒಳ್ಳೆಯ ನಂಬಿಕೆಯನ್ನು ಗಳಿಸ್ತಾನೋ, ಯಾವ ವ್ಯಕ್ತಿ ಒಳ್ಳೆಯ ಮಾತುಗಳನ್ನು ಆಡುವ ಪ್ರಯತ್ನ ಮಾಡ್ತಾನೋ, ಯಾವ ವ್ಯಕ್ತಿ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾನೋ, ಒಳ್ಳೆಯ ನಡತೆಯನ್ನು ಹೊಂದಿರ್ತಾನೋ, ಒಂದು ಒಳ್ಳೆ ಪ್ರಯತ್ನವನ್ನು ಮಾಡ್ತಾನೋ, ಧ್ಯಾನದಲ್ಲಿ ಆತ ಒಳ್ಳೆಯವನಾಗಿರ್ತಾನೋ, ಹೀಗೆ ಒಳ್ಳೆಯ ಜೀವನೋಪಾಯವನ್ನು ಹೊಂದಿರ್ತಾನೋ, ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರ್ತಾನೋ, ಅವನು ನಿಜವಾದ ಮನುಷ್ಯನಾಗಲಿಕ್ಕೆ ಕಾರಣ ಆಗಿರ್ತಾನೆ. ಜೊತೆಗೆ ಆತನ ನಿಜವಾದ ಮನುಷ್ಯ ರೂಪವನ್ನು ತಾಳಲಿಕ್ಕೆ, ಪ್ರಾಪಂಚಿಕ ಜೀವನವನ್ನು ತ್ಯಜಿಸಲಿಕ್ಕೆ, ಆಸೆಯನ್ನು ತ್ಯಜಿಸಲಿಕ್ಕೆ ಇವೆಲ್ಲ ಮಾರ್ಗಗಳನ್ನು ಅಷ್ಟಾಂಗ ಮಾರ್ಗಗಳಾಗಿ ಅನುಸರಿಸಬೇಕು ಎಂಬುದು ಗೌತಮ ಬುದ್ಧ ಇಡೀ ಸಮಾಜಕ್ಕೆ ಉಡುಗೊರೆಯಾಗಿ ಕೊಟ್ಟಿರೋದನ್ನು ನಾವಿಲ್ಲಿ ಮನಗಾಣ್ಬೋದು ವಿದ್ಯಾರ್ಥಿಗಳೇ. ಹೀಗೆ ಇಷ್ಟನ್ನು ಬರೆಯದ ಮೇಲೆ ನಮ್ಗೆ ಬಹಳ ಇಂಪಾರ್ಟೆಂಟಾಗಿ ಲಾಸ್ಟಾಗಿ ಬರೀಬೇಕಾಗಿರೋದು ಉಪಸಂಹಾರ. ವಿದ್ಯಾರ್ಥಿಗಳೇ, ನೀವು ಇಷ್ಟನ್ನು ಬರೆಯುವುದರ ಜೊತೆಗೆ ಉಪಸಂಹಾರವನ್ನು ತುಂಬ ಚೆನ್ನಾಗಿ ಹ್ಯಾಂಡಲನ್ನು ಮಾಡಿದ್ದೇ ಆದಲ್ಲಿ ಹತ್ತಕ್ಕೆ ಹತ್ತು ಅಂಕಗಳನ್ನು ನಾವು ಆರಾಮಾಗಿ ಪಡ್ಕೋಬೋದು. ಹಾಗಾದರೆ ಬುದ್ಧನ ಉಪಸಂಹಾರವನ್ನು ಹೇಗೆ ಬರೀಬೇಕಂದ್ರೆ, ಬುದ್ಧ ನಲವತ್ತೈದು ವರ್ಷಗಳ ಕಾಲ ಬುದ್ಧನು ತನ್ನ ಸಿದ್ಧಾಂತವನ್ನು ಬೋಧಿಸುತ್ತಾ ಸಂಚರಿಸುತ್ತಾ ಸುಮಾರು ಎಂಬತ್ತನೇ ವಯಸ್ಸಿಗೆ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಪರಿನಿರ್ವಾಣವನ್ನು ಹೊಂದ್ತಾನೆ. ಹಾಗಾಗಿ ಬುದ್ಧನನ್ನು ಒಬ್ಬ ಪ್ರಸಿದ್ಧ ಇತಿಹಾಸಕಾರ ಎಡ್ವಿನ್ ಅರ್ನಾಲ್ಡ್ ಎಂಬುವವನು ಈತನನ್ನು ಏಷ್ಯಾದ ಬೆಳಕು ಎಂಬುದನ್ನು ಕರೆದಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಪ್ರಿಯ ವಿದ್ಯಾರ್ಥಿಗಳೇ, ಉತ್ತರ ಪ್ರದೇಶದ ಕುಶಿನಗರ ಇದು ಬಹಳ ಇಂಪಾರ್ಟೆಂಟು ಒಂದು ಅಂಕದ ಪ್ರಶ್ನೆಗೆ. ಮತ್ತು ಎಡ್ವಿನ್ ಅರ್ನಾಲ್ಡ್ ಹೇಳಿಕೆ ಕೊಟ್ಟಿರುವ ಏಷ್ಯಾದ ಬೆಳಕು ಎಂಬ ಹೇಳಿಕೆ ಅದು ಕೂಡ ನಮಗೆ ಒಂದು ಅಂಕದ ಪ್ರಶ್ನೆಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇಷ್ಟೂ ವಿಷಯಗಳನ್ನು ನಾವು ಬುದ್ಧನ ಜೀವನ ಮತ್ತು ಬೋಧನೆಗಳಲ್ಲಿ ಬರೆಯಲೇಬೇಕು.